ನಮಸ್ಕಾರ friends, cooking by Mangala Nagaraju. ಈ ದಿನ ಅಮ್ಮನವ್ರ ದೇವಸ್ಥಾನಕ್ಕೆ madilakki ಕೊಡೋದು ಹೇಗೆ ಅನ್ನೋದನ್ನು ತೋರಿಸ್ತೀನಿ ನೋಡಿ. ಮೊದಲು ಒಂದು ತಟ್ಟೆ ತಗೊಳ್ಳಿ. ಆ ತಟ್ಟೆಗೆ ಸ್ವಲ್ಪ ದೊಡ್ಡದಾಗಿರಲಿ ತಟ್ಟೆ, ಏಕೆಂದರೆ ಎಲ್ಲ ಬಾಳೆಹಣ್ಣು ಇವೆಲ್ಲ ಇಡಬೇಕಲ್ವ, ಅದರಿಂದ ಸ್ವಲ್ಪ ಚೆನ್ನಾಗಿ ಇರೋ ದೊಡ್ಡದಾಗಿರೋ ತಟ್ಟೆನ ಇಟ್ಕೊಳ್ಳಿ. ಅದಕ್ಕೆ ಇಂಥ ಲೋಟದಲ್ಲಿ ಐದು ಲೋಟ ಅಕ್ಕಿನ ಹಾಕಬೇಕು. ಐದು ಲೋಟ ಅಕ್ಕಿನಾರು ಹಾಕ್ಬೋದು, ಐದು ಪಾವು ಅಕ್ಕಿನಾದರೂ ಹಾಕ್ಬೋದು. ನಾನಿವಾಗ ಐದು ಲೋಟ ಅಕ್ಕಿನ ಹಾಕ್ತೀನಿ. ನೀವು ಹೋಗ್ಬೇಕಾದ್ರೆ ಇದನ್ನ ಹಾಕಿ ಹಾಕ್ಕೊಂಡು ಈ ಥರ ನೋಡಿಕೊಂಡು ದೇವಸ್ಥಾನಕ್ಕೆ madilakkiಯನ್ನು ತೊಗೊಂಡೋಗಿ. ಈ ವಿಡಿಯೋ ನಿಮಗೇನಾದ್ರು ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನೋಡಿ, ಈಗ ಅಕ್ಕಿನ ತಟ್ಟೆಗೆ ಹಾಕೋತಾ ಇದ್ದೀನಿ. ಐದು ಲೋಟ ಅಕ್ಕಿನ ಹಾಕ್ಕೊಂಡಿದ್ದೀನಿ. ಅದನ್ನ ಈ ಥರ ಸಮ ಮಾಡಬೇಕು. ಸಮ ಮಾಡಿದ್ಮೇಲೆ ನಾವೇನು ಮಾಡಬೇಕು, ಅಮ್ಮನವ್ರಿಗೆ ಒಂದು ಸೀರೆನ ಇಡಬೇಕು. ಇಲ್ಲ ಕೆಲವರು ಬ್ಲೌಸ್ ಪೀಸ್ ಇಡ್ತಾರೆ, ಕೆಲವರು ಸೀರೆ ಬ್ಲೌಸ್ ಪೀಸ್ ಇಡ್ತಾರೆ. ನಾನು ಈ ದಿನ ಸೀರೆ ಮತ್ತು ಬ್ಲೌಸ್ ಪೀಸು ಎರಡನ್ನೂ ಇಡ್ತಾಯಿದ್ದೀನಿ. ನಿಮಗೆ ಏನು ನಿಮ್ಮ ಅನುಗುಣಕ್ಕೆ ತಕ್ಕನಾಗಿ ನೀವು ಇಟ್ಕೋಬೋದು. ಅದ್ರ ಮೇಲೆ ಎರಡು ವೀಳ್ಯದೆಲೆ, ಅಡಿಕೆ ಅಡಿಕೆ ಒಂದೆರಡು ಅಡಿಕೆ, ನಿಮಗೆ ಎಷ್ಟಾಗುತ್ತೆ ಅಷ್ಟು ಅಡಿಕೆನ ಇಡೀ ಬಟ್ಲಡಿಕೆ ಇಡ್ತಾಯಿದ್ದೀನಿ ನಾನು, ನೀವು ಇಟ್ಕೊಳ್ಳಿ. ಅದೇ ರೀತಿ ಒಂದು ಅರ್ಶಿಣದ ಕೊಂಬು, ಕಾಣಿಕೆ, ನಿಮಗೆ ನಿಮ್ಮ ಅನುಸಾರಕ್ಕಾಗಿ ಎಷ್ಟು ಕಾಣಿಕೆನ ನಿಮ್ಮ ಮನಸ್ಸಿನಲ್ಲಿ ಇಟ್ಕೋಬೇಕು ಅಂತೀರ ಅಷ್ಟನ್ನು ಇಟ್ಕೊಳ್ಳಿ. ನಾನಿವಾಗ ನೂರೊಂದು ರೂಪಾಯಿನ ಇಡ್ತಾಯಿದ್ದೀನಿ. ಅದೇ ರೀತಿ ಇಲ್ಲಿ ಬಾಗಿಲು ಸಾಮಾನು ಅಂತ ಕೊಡ್ತಾರೆ. ಅದರಲ್ಲಿ ಬಳೆ ಮತ್ತು ಕಾಡಿಗೆ, ಅರಿಶಿನ, ಕುಂಕುಮ ಎಲ್ಲ ಇರುತ್ತೆ. ಅದನ್ನು ನೀವು ತಂದು ಇಟ್ಕೋಬೇಕು ಗ್ರಂಥಿಗೆ ಅಂಗಡೀಲಿ. ಒಂದು ನೆಕ್ಸ್ಟು ಬಾಳೆಹಣ್ಣು, ಒಂದು ಚಿಪ್ಪು ಬಾಳೆಹಣ್ಣು ತಗೋಬೇಕು. ಅದರಲ್ಲಿ ಹನ್ನೆರಡು ಬಾಳೆಹಣ್ಣು ಇರುವಂಥದ್ದನ್ನು ತಗೊಂಡು ನೀವು ಇಟ್ಕೋಬೇಕು. ಹನ್ನೆರಡು ಬಾಳೆಹಣ್ಣೇ ಬರಬೇಕು. ಆಮೇಲೆ ಒಂದು ತೆಂಗಿನಕಾಯಿ, ಬಾಳೆಹಣ್ಣಾದಮೇಲೆ ತೆಂಗಿನಕಾಯಿ, ಒಂದು ಹಚ್ಚು ಬೆಲ್ಲ, ಅದೇ ರೀತಿ ಒಂದು ಅರ್ಧ ಕೊಬ್ಬರಿಗೆ ಹುರ್ಗಡ್ಲೆ, ಬೇಕಾದರೆ ಡ್ರೈ ಫ್ರೂಟ್ಸ್ ಕೂಡ ಹಾಕ್ಕೋಬೋದು, ಅರ್ಧ ಡಜನ್ ಬಳೆ, ಹೂವು, ಇದಿಷ್ಟನ್ನು ಇಟ್ಕೊಂಡು ನಾವು ದೇವಸ್ಥಾನಕ್ಕೆ, ಅಮ್ಮನವ್ರ ದೇವಸ್ಥಾನಕ್ಕೆ madilakkiನ ತೊಗೊಂಡೋಗಿ ಕೊಡ್ಬೋದು. ಅದೇ ರೀತಿ ಇದ್ರ ಜೊತೇಲಿ ಅರಿಶಿನ, ಕುಂಕುಮ, ಹೂವು, ಕಾಯಿ, ಹಣ್ಣು, ಪೂಜೆ ಸಾಮಾನು ಬೇರೆ ತೊಗೊಂಡೋಗಿ ಪೂಜೆ ಮಾಡಿಸ್ಕೊಂಡು ಬರಬೇಕು. ಆ ಬಂದಾಗ ಈ ಬರೀ ಖಾಲಿ ತಟ್ಟೆ ಕೊಡಲ್ಲ, ಸ್ವಲ್ಪ ಅಕ್ಕಿ ಹಾಕ್ಕೊಡ್ತಾರೆ. ಆ ಅಕ್ಕಿನ ನೀವೇನು ಮಾಡಬೇಕು, ಒಂದು ಮನೆಗೆ ಬಂದ ತಕ್ಷಣ ಒಂದು ಅರ್ಶಿಣದ ಕಲರ್ ಬಟ್ಟೆಯಲ್ಲಿ ಅಕ್ಕಿನ ಇಟ್ಟು ಸುತ್ತ ಒಂದು ಅಕ್ಕಿ ಡಬ್ಬದಲ್ಲಿ ಹಾಕಿ ಇಟ್ಕೊಳ್ಳಿ. ಅದು ತುಂಬ ಒಳ್ಳೆಯದಾಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.